ಇತ್ತೀಚೆಗಷ್ಟೇ ವಿಶ್ವ ಪುಸ್ತಕ ದಿನವನ್ನು ಆಚರಿಸಲಾಗಿದೆ. ಪುಸ್ತಕವೆಂದರೆ ಹಾಗೆಯೇ, ಅದು ಯಾರೊಬ್ಬರ ಜೀವನದ ಅತ್ಯುತ್ತಮ ಗೆಳೆಯನಾಗಬಲ್ಲದು. The former president of the Indian Space Organisation is in silence. ಶ್ರದ್ಧಾಂಜಲಿ. ಬೇಸಿಗೆಗೆ ಒಂದು ಆರೋಗ್ಯಕರ ತಂಪಾದ ಹಿಗ್ಗು, ಅದು ಏನೆಂದರೆ ಆಮ್ಕ ಪನ್ನ. ಆಮ್ಕ ಪನ್ನ ಮಾಡುವುದು ಬಹಳ ಸರಳ. ಮೊದಲು ಮಾವಿನ ಕಾಯಿಯನ್ನು ಹಾಕಿ ಪ್ರೆಷರ್ ಕುಕ್ಕರ್ನಲ್ಲಿ ಕುದಿಸಬೇಕು. ನಂತರ ಪಲ್ಪನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಪಲ್ಪನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಅಥವಾ ಮಸೆದು ಅದಕ್ಕೆ ಐಸ್ ಕ್ಯೂಬನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಅಥವಾ ಬೆಲ್ಲ ಹಾಗೂ ಜೀರಾ ಪೌಡರ್ ಮತ್ತು ಅದಕ್ಕೆ ಕೊಂಚ ಮೆಣಸಿನ ಪುಡಿ ಹಾಗೂ ಮತ್ತು ಸ್ವಲ್ಪವೇ ಧನಿಯಾ ಪೌಡರ್ ಸೇರಿಸಿಕೊಂಡು ಚೆನ್ನಾಗಿ ಕಲಕಿ ತಂಪಾಗಿ ಕುಡಿದರೆ ಅದ್ಭುತ ರುಚಿ. ವಾವ್, ಆಮ್ ಕಾ ಪನ್ನಾ.
ಆಗ ಲಾರ ಹೇಳಿದಳು ಈ ರೀತಿಯಾಗಿ, ನಾನು ಗಾಡಿ ಹೊಡೆಯುವಂತಿದ್ದರೆ ಎಂದು ಲಾರ, ನನಗೇನೋ ಯಾವಾಗಲೂ ಆಸೆ, ಆದರೆ ಪಾ ನನ್ನನ್ನು ಗಾಡಿ ಹೊಡೆಯಲು ಬಿಡುವುದಿಲ್ಲ ಎಂದು ವಿವರಿಸಿದಳು. ನೀನು ಯಾವಾಗ ಬೇಕಾದರೂ ಹೊಡೆಯಬಹುದು. ಆ ಗಳಿಗೆಯೇ ಕುದುರೆಗಳು ಮೂಗು ತಾಕಿಸಿ ಮಹಾವೇಗದಲ್ಲಿ ಓಡಲು ಆರಂಭಿಸಿದವು ಕಿರುಚುತ್ತಾ. ಮನೆಗೆ ಹಿಂದಿರುಗುವಾಗ ಹೊಡೆಯುವಂತೆ ಎಂದು ಲೀನಾ ಭರವಸೆ ಕೊಟ್ಟಳು. ಹಾಡುತ್ತಾ ಸಂಭ್ರಮದಿಂದ ಪ್ರೇಯರಿಯ ಮೇಲೆ ವೇಗವಾಗಿ ಮುನ್ನಡೆದರು. ಪ್ರತಿ ಬಾರಿ ಕುದುರೆಗಳು ಸುಧಾರಿಸಿಕೊಳ್ಳಲು ಲೀನಾ ಅವಕಾಶ ಕೊಟ್ಟಾಗಲೂ ಅವು ಸುಧಾರಿಸಿಕೊಂಡು ಇನ್ನೂ ವೇಗದಿಂದ ಓಡಿದವು. ಕಣ್ಣು ಎವೆಯಕ್ಕುವುದರಲ್ಲಿ ಅವು ಆ ಹೊಲ ಮನೆಯ ಗುಡಿಸಿಲಿಗೆ ಬಂದರು. ಅದೊಂದು ಪುಟ್ಟ ಕೋಣೆ, ಸುತ್ತ ಹಲಿಗೆಗಳ ಗೋಡೆ. ಚಾವಣಿ ಒಂದು ಕಡೆಗೆ ಇಳಿಜಾರು ಆಗಿದ್ದುದರಿಂದ ಅದು ಪುಟ್ಟ ಅರ್ಧ ಮನೆಯಂತೆ ಕಾಣಿಸುತ್ತಿತ್ತು. ಅದರಾಚೆ ಸದ್ದು ಮಾಡುತ್ತಿದ್ದ ಯಂತ್ರದಲ್ಲಿ ಜನರು ಗೋಧಿಯನ್ನು ಒಕ್ಕುತ್ತಿದ್ದರು. ಅಲ್ಲಿದ್ದ ಗೋಧಿಯು ಮೆದೆಗಳಷ್ಟು ಕೂಡ ಆ ಗುಡಿಸಲು ಇರಲಿಲ್ಲ. ಒಗೆದ ಬಟ್ಟೆಗಳ ಬುಟ್ಟಿಯನ್ನು ಹೊತ್ತು ಆ ಮನೆಯಾಕೆ ಬಂಡಿಯ ಹತ್ತಿರ ಬಂದಳು. ಬಿಸಿಲಲ್ಲಿ ಒಣಗಿ ಒಣಗಿ ಅವಳ ಮುಖ ಕೈಕಾಲುಗಳೆಲ್ಲ ಕಂದು ಬಣ್ಣವಾಗಿ ತೊಗಲಿನಂತೆ ಒರಟಾಗಿದ್ದವು. ಅವಳ ಕೂದಲು ಬಾಚದೆ ಹಾರಾಡುತ್ತಿತ್ತು. ಬಟ್ಟೆ ಕೊಳೆಯಾಗಿತ್ತು, ಮಾಸಿತ್ತು. ಹೀಗೇನೆಂದು ಏನೂ ಅಂದುಕೊಳ್ಳಬೇಡ. ನಿನ್ನೆ ನನ್ನ ಹುಡುಗಿಗೆ ಮದುವೆ. ಇವತ್ತು ಬೆಳಿಗ್ಗೆ ಆ ಒಕ್ಕುವವರು ಬಂದರು. ಜೊತೆಗೆ ಈ ಬಟ್ಟೆ ಒಗಿತ. ಬೆಳಗಿನ ಜಾವದಿಂದಲೇ ಒದ್ದಾಡುತ್ತಿದ್ದೇನೆ. ಕೆಲಸ ಕಾರ್ಯ ಒಂದೂ ಆಗಿಲ್ಲ. ನನ್ನ ಮಗಳೂ ನನಗೆ ಸಹಾಯಕ್ಕಿಲ್ಲ ಎಂದಳು ಆಕೆ. ಹಾಗಾದರೆ ಲಿಸ್ಸಿಗೆ ಮದುವೆಯಾಯಿತೇನು ಎಂದಳು ಲೀನಾ. ಲಿಸ್ಸಿಗೆ ನಿನ್ನೆ ಮದುವೆಯಾಯಿತು ಎಂದು ಆಕೆ ಗರ್ವದಿಂದ ಹೇಳಿದಳು. ಅವಳ ಪಾ ಏನೋ 13 ವರ್ಷ ಬಹಳ ಚಿಕ್ಕ ವಯಸ್ಸೆಂದು ಹೇಳಿದರೂ ಅವಳಿಗೆ ಒಳ್ಳೆಯ ಗಂಡ ಸಿಕ್ಕಿದ್ದಾನೆ. ಚಿಕ್ಕ ವಯಸ್ಸಿನಲ್ಲಿಯೇ ಸಂಸಾರ ಹೂಡುವುದೇ ಸರಿಯೆಂದು ನನ್ನ ಅಭಿಪ್ರಾಯ. ನನಗೂ ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆಯಾದದ್ದು. ಲಾರ ಲೀನಾಳನ್ನು, ಲೀನಾ ಲಾರಳನ್ನು ನೋಡಿದರು. ಹಿಂದಕ್ಕೆ ಬರುವಾಗ ಬಹುಕಾಲ ಇಬ್ಬರೂ ಮಾತೇ ಆಡಲಿಲ್ಲ.
ಆಮೇಲೆ ಇಬ್ಬರೂ ಒಮ್ಮೆಗೆ ಮಾತನಾಡಿದರು. ನನಗಿಂತ ಅವಳು ಕೊಂಚ ಮಾತ್ರ ದೊಡ್ಡವಳು ಎಂದಳು Lara. ಅವಳು ಅವಳಿಗಿಂತ ಒಂದು ವರ್ಷ ದೊಡ್ಡವಳು ಎಂದಳು ಲೀನಾ. ಇಬ್ಬರೂ ಒಬ್ಬರನ್ನೊಬ್ಬರು ಹೆದರದ ನೋಟದಿಂದ. ಆಮೇಲೆ ಲೀನಾ ತನ್ನ ಗುಂಗರು ತಲೆಯನ್ನು ಹಿಂದೆಸೆಯುತ್ತಾ, ಬುದ್ಧಿಯಿಲ್ಲ ಇವಳಿಗೆ, ಇನ್ನು ಮೇಲೆ ಆನಂದವಾಗಿ ಎಲ್ಲಿ ಇರಲು ಸಾಧ್ಯ ಅವಳು ಎಂದಳು. ಅಂದರೆ ಲೀಸಾ. Lara ಗಂಭೀರವಾಗಿ, ನಿಜ, ಇನ್ನು ಅವಳು ಆಟವಾಡುವಂತೆಯೇ ಇಲ್ಲ ಎಂದಳು. Lara ಗಂಭೀರವಾಗಿ, ನಿಜ, ಏನೇನಪ್ಪ ಎಂದಳು. ಕುದುರೆಗಳು ಗಂಭೀರ ನಡಿಗೆಯಲ್ಲಿ ಹೊರಟವು. ಕೊಂಚ ಹೊತ್ತಿನ ನಂತರ ಲೀನಾ ಲಿಸ್ಸಿಗೆ ಮೊದಲಷ್ಟು ಕಷ್ಟವಾದ ಕೆಲಸವಿರಲಾರದೆಂದು ಹೇಳಿದಳು. ಹೇಗೂ ಅವಳು ತನ್ನ ಮನೆಯಲ್ಲಿ ತನ್ನ ಕೆಲಸ ಮಾಡಿಕೊಳ್ಳುತ್ತಿದ್ದಾಳೆ, ಮಕ್ಕಳೂ ಆಗುತ್ತವೆ ಎಂದಳು. ಸರಿ, ನನಗೂ ನನ್ನ ಮನೆ ಬೇಕು, ನನ್ನ ಮಕ್ಕಳೂ ಇಷ್ಟ. ಕೆಲಸ ಮಾಡುವುದೇನೋ ಪರವಾಗಿಲ್ಲ, ಆದರೆ ಅಷ್ಟೊಂದು ಜವಾಬ್ದಾರಿ ವಹಿಸಿಕೊಳ್ಳುವುದು ನನಗೆ ಇಷ್ಟವಿಲ್ಲ. ಇನ್ನೂ ಬಹಳ ಕಾಲ ಮಾಳ ಮೇಲೆಯೇ ಜವಾಬ್ದಾರಿ ಇರಲೆಂದು ನನ್ನ ಇಷ್ಟ ಎಂದಳು Lara. ಲೀನಾ, ಅಲ್ಲದೆ ನನಗೆ ಒಂದು ಕಡೆ ಸ್ಥೀಮಿತವಾಗಿ ಇರುವುದೆಂದರೇ ಆಗದು. ನಾನು ಮದುವೆಯೇ ಆಗುವುದಿಲ್ಲ. ಹಾಗೆ ಆದರೂ ರೈಲು ರಸ್ತೆಯ ಕೆಲಸದವನನ್ನೇ ಆಗುವುದು. ಪಶ್ಚಿಮದ ಕಡೆಗೆ ಹೋಗುತ್ತಲೇ ಇರಬಹುದು ನಾನು ಬದುಕಿರುವ ತನಕ ಎಂದಳು. ಈಗ ನಾನು ಬಂಡಿ ಹೊಡೆಯಲೇ ಎಂದಳು Lara. ದೊಡ್ಡೋಳಾಗುವ ಬಗ್ಗೆ ಮರೆಯುವುದೇ ಅವಳಿಗೆ ವಾಸಿಯೆನ್ನಿಸಿತು. ಲೀನಾ ಅವಳ ಕೈಗೆ ಲಗಾಮು ಕೊಟ್ಟು, ಲಗಾಮು ಹಿಡಿದುಕೊಳ್ಳುವಷ್ಟೇ ನಿನ್ನದು ಕೆಲಸ, ಕುದುರೆಗಳಿಗೆ ಹಿಂದಕ್ಕೆ ದಾರಿ ಗೊತ್ತಿದೆ ಎಂದಳು. ಅದೇ ಕ್ಷಣ ಕುದುರೆಗಳು ಮೂಗು ತಾಕಿಸಿ ಜೋರಾಗಿ ಓಡಲು ಆರಂಭಿಸಿದವು ಕಿರುಚುತ್ತಾ. ಹಿಡಿದುಕೋ ಭದ್ರವಾಗಿ Lara, ಭದ್ರವಾಗಿ ಹಿಡಿ ಎಂದು ಲೀನಾ ಅರಚಿದಳು. Lara ಕಾಲುಗಳನ್ನು ಗಟ್ಟಿಯಾಗಿ ಊರಿ ಶಕ್ತಿ ಮೀರಿ ಲಗಾಮುಗಳನ್ನು ಹಿಡಿದಳು. ಕುದುರೆಗಳು ತೊಂದರೆ ಕೊಡುವಂತಹುವಲ್ಲ. ಬೀಸುವ ಗಾಳಿಯಲ್ಲಿ ಜೋರಾಗಿ ಓಡಬೇಕು ಎನ್ನಿಸಿದ್ದರಿಂದ ಅವು ಹಾಗೆ ಓಡುತ್ತಿದ್ದವು. ಅವು ತಮಗಿಷ್ಟ ಬಂದಂತೆಯೇ ಮಾಡುತ್ತಿವೆಯೆಂದು ಲಾರಳಿಗೆ ಗೊತ್ತು. ಆದ್ದರಿಂದ ಲಗಾಮನ್ನು ಬಿಗಿಯಾಗಿ ಹಿಡಿದುಕೊಂಡು E E E P E E ಎಂದು ಅರಚಿಕೊಂಡಳು. ಒಗೆದ ಬಟ್ಟೆಗಳ ಬುಟ್ಟಿಯನ್ನು ಅವಳು ಮರೆತೇ ಬಿಟ್ಟಿದ್ದಳು. ಲೀನಳು ಮರೆತಿದ್ದಳು. ಪ್ರಯರಿಯಲ್ಲಿ ಕುದುರೆಗಳು ಜಿಗಿಯುತ್ತಾ ಓಡುತ್ತಾ ಸಾಗಿದ್ದವು. ಇವರಿಬ್ಬರು ಹಾಡುತ್ತಾ ಹಾಗೆಯೇ ಆನಂದವಾಗಿ ಕಿರುಚುತ್ತಿದ್ದರು. ಗುಡಿಸಿಲ ಬಳಿ ಬಂದು ಕುದುರೆಗಳನ್ನು ಬಿಡಿಸಿ ಗೂಟಗಳಿಗೆ ಕಟ್ಟಬೇಕೆಂದು ನೋಡಿದಾಗ ಒಗೆದ ಬಟ್ಟೆಯ ಮೇಲಿನವೆಲ್ಲ ಬಿದ್ದು ಬಂಡೆಯ ಸೀಟುಗಳ ಕೆಳಗೆ ಮುದುರಿದವು. ತಪ್ಪು ಮಾಡಿದವರಂತೆ ಅವರು ಆ ಬಟ್ಟೆಗಳನ್ನು ಎತ್ತಿ ಒರೆಸಿ ಇಟ್ಟು ಭಾರವಾದ ಬುಟ್ಟಿಯನ್ನು ಕಷ್ಟದಿಂದ ಮೇಲಕ್ಕೆ ಬಂದರು. ಅಲ್ಲಿ ಡೋಸಿಯ ಅತ್ತೆ ಮಾಮ ಮಧ್ಯಾಹ್ನದ ಊಟಕ್ಕೆ ಸಿದ್ಧ ಮಾಡುತ್ತಿದ್ದರು. ಬಾಯಲ್ಲಿ ಬೆಣ್ಣೆ ಇಟ್ಟರೆ ಕರಗುವುದೇ ಇಲ್ಲವೆನ್ನಷ್ಟು ಸಾಧುವಾಗಿದ್ದೀರಲ್ಲ, ಏನು ಮಾಡಿದಿರಿ ಎಂದಳು ಡೋಸಿಯಾ. ಏನೂ ಇಲ್ಲ, ಬಂಡಿಯಲ್ಲಿ ಹೋಗಿ ಒಗೆದ ಬಟ್ಟೆ ತಂದೆವು ಅಷ್ಟೇ ಎಂದಳು ಲೀನಾ. ಆ ಮಧ್ಯಾಹ್ನ ಬೆಳಗ್ಗೆಗಿಂತ ಉಲ್ಲಾಸಕರವಾಗಿತ್ತು. ತಟ್ಟೆ ಬಟ್ಟಲು ತೊಳೆದು ಒಡನೆಯೇ ಲೀನಾ Lara ಕುದುರೆಗಳಿಗೆ ಬಳಿಗೆ ಓಡಿದರು. ಒಂದು ಕುದುರೆಯ ಮೇಲೆ ಜೀನ್ ಈಗಾಗಲೇ ಪ್ರಯರಿಯಲ್ಲಿ ವೇಗವಾಗಿ ಸವಾರಿ ಮಾಡುತ್ತಿದ್ದ. ಶುದ್ಧ ತಪ್ಪು ಎಂದು ಲೀನಾ ಕಿರುಚಿಕೊಂಡಳು.
ಹಗ್ಗಕ್ಕೆ ಕಟ್ಟಿದ್ದ ಇನ್ನೊಂದು ಕುದುರೆ ಅಲ್ಲಿಯೇ ಸುತ್ತುತ್ತಿತ್ತು. ಲೀನಾ ಅದರ ಕುಚ್ಚು ಕೂದಲನ್ನು ಹಿಡಿದು ಹಗ್ಗದ ತುದಿ ಕಳಚಿ ಓಡುತ್ತಿದ್ದ ಕುದುರೆಯ ಬೆನ್ನಿಗೆ ನೆಲದಿಂದ ಹಾಗೆಯೇ ಚಂಗನೆ ಹಾರಿಕೊಂಡಳು. ಲೀನಾ ಮತ್ತು ಜೀನ್ ಇಂಡಿಯನ್ನರಂತೆ ಕೂಗು ಹಾಕುತ್ತಾ ಸುತ್ತುತ್ತಿದ್ದುದನ್ನು Lara ಆಸಕ್ತಿಯಿಂದ ನೋಡುತ್ತಾ ನಿಂತಳು. ಬಾಗಿ ಸವಾರಿ ಮಾಡುತ್ತಿದ್ದ ಅವರ ಕೂದಲು ಹಿಂದಕ್ಕೆ ಹಾರಾಡುತ್ತಿತ್ತು. ಕೈಗಳು ಕರಿಯ ಕುಚ್ಚು ಕೂದಲನ್ನು ಬಿಗಿಯಾಗಿ ಹಿಡಿದಿದ್ದವು. ಅವರ ಕೆಂದು ಬಣ್ಣದ ಕಾಲುಗಳು ಕುದುರೆಗಳ ಪಕ್ಕಕ್ಕೆ ಬಿಗಿಯಾಗಿ ಅಂಟಿಕೊಂಡಿದ್ದವು. ಆಕಾಶದಲ್ಲಿ ಹಕ್ಕಿಗಳು ಹಾರುತ್ತಿದ್ದಂತೆ ಕುದುರೆಗಳು ತಿರುವುತ್ತಾ ಬಳಕಿ ಸುತ್ತುತ್ತಾ ಒಂದನ್ನೊಂದು ಅಟ್ಟಿಸಿಕೊಂಡು ಹೋದವು. ಅವುಗಳನ್ನು ನೋಡುತ್ತಿದ್ದರೆ ಎಂದೂ ಲಾರಳಿಗೆ ಬೇಸರವೇ ಆಗುತ್ತಿರಲಿಲ್ಲ. ಕುದುರೆಗಳು ಜಿಗಿಯುತ್ತಾ ಓಡಿಬಂದು ಅವಳ ಹತ್ತಿರ ನಿಂತವು. ಜೀನ್ ಮತ್ತು ಲೀನಾ ಅವುಗಳಿಂದ ಕೆಳಕ್ಕೆ ಹಾರಿ ಜಾರಿ ಇಳಿದರು. ಬಹಳ ಔದಾರ್ಯದಿಂದ ಲೀನಾ, ಬಾ, ನಿನ್ನ ಜೀನನ ಕುದುರೆಯನ್ನು ಏರಬಹುದು ಎಂದಳು. ಯಾರು ಹಾಗೆ ಹೇಳುವವರು? ನೀನು ಬೇಕಾದರೆ ನಿನ್ನ ಕುದುರೆಯನ್ನೇ ಕೊಡು ಎಂದಳು ಜೀನ್. ತೆಪ್ಪಗೆ ಹೇಳಿದಂತೆ ನಡೆದುಕೊಂಡೆಯೋ ಸರಿ, ಇಲ್ಲದಿದ್ದರೆ ರಾತ್ರಿ ನಿನ್ನ ನಮ್ಮನ್ನು ಹೆದರಿಸಲು ಯತ್ನಿಸಿದ್ದನ್ನು ಹೇಳಿಬಿಡುತ್ತೇನೆ ಎಂದಳು ಲೀನಾ. Lara ಕುದುರೆಯ ಕುಚ್ಚು ಕೂದಲನ್ನು ಹಿಡಿದೆಳೆದಳು. ಕುದುರೆ ಅವಳಿಗಿಂತ ಬಹಳ ದೊಡ್ಡದು. ಅದರ ಬೆನ್ನು ತುಂಬ ಎತ್ತರ. ಅದು ಬಹಳ ಬಲಶಾಲಿ ಕುದುರೆ. ನಾನೆಂದೂ ಕುದುರೆ ಸವಾರಿ ಮಾಡಿಲ್ಲ, ಆಗುತ್ತೋ ಇಲ್ಲವೋ ಎಂದಳು Lara. ನಾನು ಹತ್ತಿಸುತ್ತೇನೆ ಎಂದಳು ಲೀನಾ. ಒಂದು ಕೈಯಲ್ಲಿ ತಾನೇರಿದ್ದ ಕುದುರೆಯ ಮುಂದಲೆಯ ಕೂದಲನ್ನು ಹಿಡಿದು ಬಾಗಿ ಇನ್ನೊಂದು ಕೈಯನ್ನು Lara ಕಾಲಿಡಲು ಕೆಳಗೆ ಚಾಚಿದಳು. ಜೀನನ ಕುದುರೆ ಗಳಿಗೆ ಗಳಿಗೆಗೂ ದೊಡ್ಡವಾಗುವಂತೆ ಕಾಣಿಸಿದವು. ಅದಕ್ಕೆ ಬೇಕಿದ್ದರೆ ಲಾರಳನ್ನು ಕೊಂದು ಹಾಕುವಷ್ಟು ಅದು ಬಲವಾಗಿತ್ತು, ದೊಡ್ಡದಾಗಿತ್ತು. ಅದು ಎಷ್ಟು ಎತ್ತರವಿತ್ತೆಂದರೆ ಅಲ್ಲಿಂದ ಕೆಳಕ್ಕೆ ಬಿದ್ದರೆ ಮೂಳೆಗಳೆಲ್ಲ ಮುರಿದು ಹೋಗುವುದು ಖಂಡಿತ. ಅವಳಿಗೆ ಅದನ್ನು ಏರುವುದಕ್ಕೆಷ್ಟು ಹೆದರಿಕೆಯೆಂದರೆ ವಿಧಿಯೇ ಇಲ್ಲದೆ ಹತ್ತಲು ಪ್ರಯತ್ನಿಸಬೇಕಾಯಿತು. ಲೀನಳ ಕೈಮೇಲೆ ಕಾಲಿಟ್ಟು ಹಾರಿ ಹೋಗುತ್ತಿದ್ದ ಬೆಚ್ಚನೆಯ ಕುದುರೆಯ ಜಾರು ಮೈಗೆ ಅಂಟಿಕೊಂಡು Lara ಮೇಲೇರಲು ಯತ್ನಿಸಿದಳು. ಲೀನಳ ಕೈ ಆಸರೆ ಕೊಟ್ಟು ಮೇಲಕ್ಕೆತ್ತಿತು. ಒಂದು ಕಾಲು ಕುದುರೆಯ ಬೆನ್ನು ಮೇಲೆ ಸರಿದು ಆಕೆ ಕಡೆಗಟ್ಟಿದೊಡನೆಯೇ ಎಲ್ಲವೂ ಬಹು ವೇಗವಾಯಿತು. ಲೀನಾ ಅದರ ಕುಚ್ಚನ್ನು ಬಿಗಿಯಾಗಿ ಹಿಡಿದುಕೋ ಎಂದುದು ಕ್ಷೀಣವಾಗಿ ಕೇಳಿಸಿತು. ಕುದುರೆಯ ಕುಚ್ಚು ಕೂದಲನ್ನು ಬಿಗಿಯಾಗಿಯೇ ಹಿಡಿದಿದ್ದಳು Lara. ತನ್ನ ಶಕ್ತಿಯನ್ನೆಲ್ಲ ಬಿಟ್ಟು ಕುದುರೆಯ ಕೂದಲನ್ನು ಹಿಡಿದು ಬಿಗಿಯಾಗಿ ಹಿಡಿದು ಮೊಳಕಾಲು ಮತ್ತು ಮೊಳಕೈಗಳಲ್ಲಿ ಕುದುರೆಯ ಮೈಯನ್ನು ಭದ್ರವಾಗಿ ತಬ್ಬಿಕೊಂಡಿದ್ದಳು. ಆದರೆ ಎತ್ತಿ ಎತ್ತಿ ಹಾಕುತ್ತಿದ್ದುದರಿಂದ ಅವಳಿಗೆ ಯೋಚಿಸಲು ಅವಕಾಶವೇ ಇರಲಿಲ್ಲ. ನೆಲ ಅವಳಿಂದ ಎತ್ತಿ ಹಾಕಿದ್ದುದರಿಂದ ಬಹುದೂರ ಅಡಿಯಲ್ಲಿ ಇದ್ದುದರಿಂದ ಆ ಕಡೆ ನೋಡಲೂ ಧೈರ್ಯವಿಲ್ಲ. ಪ್ರತಿಗಳಿಗೆಯ ಕೆಳಗೂ ಬೀಳುವಂತಾಗುತ್ತಿತ್ತು. ಆ ಕಡೆ ಬೀಳುತ್ತಿದ್ದಂತೆಯೇ ಇದ್ದಕ್ಕಿದ್ದಂತೆಯೇ ಇನ್ನೊಂದು ಕಡೆ ಬೀಳುವಂತೆ ವಾಲುತ್ತಿದ್ದಳು. ಕುದುರೆಯು ಎತ್ತಿ ಎತ್ತಿ ಹಾಕುತ್ತಿದ್ದರಿಂದ ಹಲ್ಲು ಕಡಿಯುತ್ತಿತ್ತು. ದೂರದಲ್ಲಿ ಲೀನಾ ಹಿಡಿದುಕೊಂಡಿರು Lara ಎಂದು ಅರಚಿಕೊಂಡರು ಕೇಳಿಸಿತು. ಆಮೇಲೆ ಎಲ್ಲವೂ ಸೊಗಸಾದ ಅಲೆಯ ಏರಿಳಿತದಂತೆ ಸಮಗೊಂಡಿತು. ಈ ಏರಿಳಿತದ ಸಮತೆ ಕುದುರೆಯ ಮೂಲಕ ಲಾರಳ ಮೂಲಕ ಸಾಗಿದಂತಾಯಿತು. ಹಾರುವ ಗಾಳಿಯ ಅಲೆಗಳಲ್ಲಿ ಹದವಾಗಿ ಅವರು ಏರು ಇಳಿಯಲು ಆರಂಭಿಸಿದರು. ಲಾರಳು ಬಿಗಿಯಾಗಿ ಮುಚ್ಚಿದ್ದ ಕಣ್ಣು ತೆರೆಯಿತು. ಕೆಳಗೆ ಹುಲ್ಲು ಹಿಂದಕ್ಕೆ ಹಾರಿ ಹೋಗುತ್ತಿದ್ದುದು ಕಾಣಿಸಿತು. ಕುದುರೆಯ ಕಪ್ಪು ಕುಚ್ಚು ಹಾರುತ್ತಿತ್ತು. ತನ್ನ ಕೈ ಅದನ್ನು ಮುಷ್ಟಿಯಲ್ಲಿ ಹಿಡಿದಿತ್ತು. ಅವಳು ಕುದುರೆಯು ಬಹುವೇಗದಲ್ಲಿ ಹಾರುತ್ತಿದ್ದರು. ಆದರೆ ಅದು ಸಂಗೀತದ ಅಲೆಯಂತೆ ನಯವಾಗಿದ್ದ ನಡೆ, ಓಟ. ಆ ಸಂಗೀತದ ಸಮತೆ ನಿಲ್ಲುವವರೆಗೂ ಅವಳಿಗೇನೂ ಆಗುವಂತೆಯೂ ಇರಲಿಲ್ಲ. ಲೀನಳ ಕುದುರೆ ದಡದಡನೆ ಅವಳ ಪಕ್ಕಕ್ಕೆ ಬಂದಿತು. ಕ್ಷೇಮವಾಗಿ ನಿಲ್ಲುವುದು ಹೇಗೆಂದು Lara ಕೇಳಿಕೊಳ್ಳಬೇಕೆಂದರೂ ಮಾತನಾಡಲು ಆಗಲಿಲ್ಲ. ಎದುರಿಗೇ ಮರದ ಗುಡಿಸಲುಗಳು ಕಂಡವು. ಹೇಗೋ ಕುದುರೆಗಳು ಶಿಬಿರದ ಕಡೆಗೆ ತಿರುಗಬೇಕೆನ್ನಿಸಿತು. ಈಗ ಎತ್ತಿ ಹಾಕುವುದು ಮತ್ತೆ ಶುರುವಾಯಿತು. ಅದು ಕೊನೆಗೆ ನಿಂತಿತು. Lara ಕುದುರೆಯ ಮೇಲೆ ಕುಳಿತೇ ಇದ್ದಳು. ತಮಾಷೆಯೆಂದು ನಾನು ಹೇಳಲಿಲ್ಲವೇ ಎಂದಳು ಲೀನಾ. ಹಾಗೇಕೆ ಎತ್ತಿ ಎತ್ತಿ ಹಾಕುತ್ತಿದ್ದೆ ಎಂದು Lara ಕೇಳಿದಳು. ಅದು ಪುಟವಿಟ್ಟು ಓಡುವುದು ಹಾಗೆ ಪುಟವಿಡಬೇಕಲ್ಲ, ಜೋರಾಗಿ ಓಡಬೇಕು, ನಾನು ಕೂಗಿದಂತೆಯೇ. ನೀನು ಕೂಗಿಕೊ ಬಾ, ಈಗ ತುಂಬ ದೂರ ಹೋಗಿ ಬರೋಣ. ಏನು ಹೇಗೆ ಆಗಲಿ ಎಂದಳು Lara. ಸರಿ ಹಿಡಿದುಕೋ, ಈಗ ಕೂಗಿಕೊ. ಆ ಮಧ್ಯಾಹ್ನವೆಲ್ಲ ಸೊಗಸೇ ಸೊಗಸು. ಎರಡು ಸಾರಿ Lara ಕೆಳಕ್ಕೆ ಬಿದ್ದಳು. ಒಂದು ಸಾರಿ ಕುದುರೆಯ ತಲೆಯ ಮೂಗಿಗೆ ಬಡಿದು ರಕ್ತ ಬಂದಿತು. ಆದರೂ ಅವಳು ಅದರ ಕುಚ್ಚು ಕೂದಲನ್ನು ಬಿಡಲಿಲ್ಲ. ಕೂದಲು ಹರಡಿತು. ಕೂಗಿ ನಕ್ಕು ಗಂಟಲೆಲ್ಲ ಗೊಗ್ಗರವಾಯಿತು. ಕುದುರೆಯು ಓಡುತ್ತಿರುವಾಗ ಅದನ್ನೇರಲು ಹುಲ್ಲಿನ ನಡುವೆ ಓಡಿದಾಗ ಕಾಲೆಲ್ಲ ತರಚಿ ಹೋಗಿತ್ತು. ಅವಳಿಗೆ ಸರಿಯಾಗಿ ಏರಲೂ ಬರುತ್ತಿರಲಿಲ್ಲವಾದುದರಿಂದ ಕುದುರೆಗೆ ಹುಚ್ಚು ರೇಗುತ್ತಿತ್ತು. ಕುದುರೆಗಳನ್ನು ಓಡುವಂತೆ ಮಾಡಿ ಅನಂತರವೇ ಲೀನಾ ಮತ್ತು ಜೀನ್ ಹತ್ತುವ ಅಭ್ಯಾಸವಿದ್ದುದು. ಅವರು ನೆಲದ ಮೇಲಿಂದಲೇ ಒಬ್ಬರಿಗೊಬ್ಬರು ಪಂತ ಕಟ್ಟಿ ಯಾರು ಮೊದಲು ಹತ್ತಿ ಒಂದು ಜಾಗ ಮುಟ್ಟುವರೆಂದು ಪಣ ಕಟ್ಟುತ್ತಿದ್ದರು. ಡೋಸಿಯಾ ಅತ್ತೆ ಊಟಕ್ಕೆ ಕರೆದುದು ಅವಳಿಗೆ ಕೇಳಿಸಲೇ ಇಲ್ಲ. ಪಾ ಹೊರಕ್ಕೆ ಬಂದು ಊಟ ಕೇಳಿ ಎಂದು ಜೋರಾಗಿ ಕೂಗಿದ. ಅವರೆಲ್ಲ ಕೆಳಕ್ಕೆ ಬಂದಾಗ ಲಾರಳ ಕಡೆ ಆಶ್ಚರ್ಯದಿಂದ ನೋಡಿ ಮೆಲ್ಲನೆ ನಿಜವಾಗಿ ಡೋಸಿಯಾ Lara ಕಾಡು ಇಂಡಿಯನ್ನರ ಕಾಣುತ್ತಿರುವುದಂತೂ ಈಗಲೇ ಎಂದಳು. ಅವಳೂ ಲೀನಾ ಜೋಡಿ ಸರಿಯಾಗಿದೆ ಎಂದಳು ಡೋಸಿಯಾ. ಹೋಗಲಿ, ನಾವಿಲ್ಲಿಗೆ ಬಂದ ನಂತರ ಲೀನಳಿಗೆ ಒಮ್ಮೆಯಾದರೂ ತನಗಿಷ್ಟ ಬಂದಂತಿರಲು ಬಿಡುವಿರಲಿಲ್ಲ. ಇನ್ನು ಬೇಸಿಗೆ ಮುಗಿಯುವವರೆಗೂ ಬಿಡುವು ಸಿಕ್ಕುವುದೂ ಇಲ್ಲ ಎಂದು ಮಾತು ಮುಗಿಸಿದಳು ಡೋಸಿಯಾ ಅತ್ತೆ.
ಈ ವರ್ಷದ ಮಳೆಯ ಸದ್ದನ್ನು ಅನುಭವಿಸಿ. Akshyatritiya ಬರಲಿದೆ, ಶುಭಾಶಯಗಳು.